Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವ್ಲಾಗ್, ಮದುಮಗ ನಮ್ಮ ಮನೆಗೆ ಬಂದು ಆಮಂತ್ರಣ ಕೊಟ್ಟಾಯಿತು, ಅಂದರೆ ಇನ್ವೈಟ್ ಮಾಡಾಯಿತು ಮದುವೆಗೆ. ಮನೆಗೆ ಬಂದಿದ್ದ, ಅದ್ರದ್ದು ವ್ಲಾಗ್ ಇವತ್ತು ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಮದುವೆಗೆ ಅಂತ ನಾನು ಅಕ್ಕ ಎಲ್ಲ ಸ್ವಲ್ಪ ಶಾಪಿಂಗಿಗೆ ಹೋಗಿದ್ವಿ. ಆ್ಯಂಡ್ ಶಾಪಿಂಗಿಗೆ ಹೋದಾಗ ಅಲ್ಲಿ ನಾವೇನೋ ಅಂದ್ಕೊಂಡು ಹೋದ್ರೆ ಅಲ್ಲಿ ಏನೋ ಒಂದು ಆಯಿತು. ಆಮೇಲೆ ಎಲ್ಲ ಚೆನ್ನಾಗಿ ರೇಡಾಗಿ ಎಲ್ಲ ಟ್ಯಾಕ್ಸ್, ಹಸ್ಬೆಂಡಿಗೆ ಟ್ಯಾಕ್ಸ್ ಮಾಡಿಕೊಂಡು ಬಂದ್ವಿ. ಸೊ ಏನೇನು ತೊಗೊಂಡೆ ಏನು, ಸ್ವಲ್ಪ ಚೂಡಿದಾರ್ಸ್ ಮತ್ತು ಸ್ಯಾರಿಗಳೆಲ್ಲ ತೊಗೊಂಡಿದ್ದೀನಿ. ಅದನ್ನು ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಇವತ್ತು ನಾನು ಸ್ವಲ್ಪ ಖುಷಿಯಾಗಿದ್ದೀನಿ. ಯಾಕಂದರೆ ಎಲ್ಲರಿಗೂ ಮನೆಗೆ ಯಾರು ರಿಲೇಟಿವ್ಸ್ ಫ್ರೆಂಡ್ಸ್ಗಳು ಬರ್ತಾರೆ ಅಂದರೆ ಆಬ್ವಿಯಸ್ಲಿ ಎಲ್ಲರಿಗೂ ಖುಷಿ ಆಗೇ ಆಗುತ್ತೆ. ಅದರಲ್ಲಿ ಇವಾಗ ನಾನು ನೀವು ಇಬ್ಬರೇ ಇಲ್ಲಿರೋದ್ರಿಂದ ಯಾರು ಒಬ್ಬರು ಹೊಸದಾಗಿ ಅಡಿಷ್ನಲ್ ಆಗಿ ಬರ್ತಾರೆ, ಯಾರೋ ಫ್ರೆಂಡ್ಸ್ ರಿಲೇಟಿವ್ಸ್ ಬರ್ತಾರೆ ಅಂದರೆ ನಿಜ ತುಂಬ ಖುಷಿ ಆಗುತ್ತೆ. ಅದು ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ತವ್ರ ಮನೆ ಕಡೆಯಿಂದ ಯಾರು ಬರ್ತಿದ್ದಾರೆ ಅಂದರೆ ಇನ್ನೂ ಖುಷಿ ಆಗುತ್ತೆ. ಏನೇನು ಮಾಡೋಣ, ಸ್ಪೆಷಲ್ ಮಾಡೋಣ, ಅದು ಇದು ಅಂತ ಅಂದ್ಬಿಟ್ಟು. ಸೊ ಇವತ್ತು ನಮ್ಮ ಮನೆಗೆ ದರ್ಶನ್ ಮತ್ತು ಭುವಿ ಬರ್ತಿದ್ದಾರೆ. ಗೊತ್ತು ದರ್ಶನ್ ಮದುವೆ ಫಿಕ್ಸ್ ಆಗಿರೋದು, ಹಾಗಾಗಿ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಪಾಪ ಮನೆಗೆ ಬರ್ತಾ ಇದ್ದಾನೆ ದರ್ಶು. ಸೊ ಫುಲ್ಲು ಖುಷಿಯಾಗಿದೆ. ನಾನು ಆ್ಯಕ್ಚುಲಿ ಭುವನ್ ಕೇಳಿದೆ ಏನು ಸ್ಪೆಷಲ್ ಮಾಡೋಣ ಏನು ಅಂತಂದ್ಬಿಟ್ಟು. ಇವತ್ತು ನಾನ್ ವೆಜ್ ತಿನ್ನಲ್ಲ ನಾವು, ಹಾಗಾಗಿ ಏನು ಸ್ವೀಟ್ ಮಾಡಲಿ ಅಂದಿದ್ದಕ್ಕೆ ಅವನು ಕ್ಯಾರೆಟ್ ಹಲ್ವಾ ಮಾಡಿ ಅಂತ ಹೇಳ್ದ. ಏನೋ ಬೈಕೆ ಆಗಿಬಿಟ್ಟಿದೆ ಭುವನ್ಗೆ, ಅದಕ್ಕೆ ಕ್ಯಾರೆಟ್ ಹಲ್ವಾ, ಮಾಮೂಲಿ ಅನ್ನ ಸಾಂಬಾರು, ಒಂದು ಜ್ಯೂಸ್ ಎಲ್ಲ ಮಾಡಿದ್ದೀನಿ. ಸೊ ಕಾಯ್ತಾ ಇದ್ದೀನಿ ಅವ್ರು ಬರೋಕ್ಕೆ. ಇವಾಗ ಲೊಕೇಶನ್ ಎಲ್ಲ ಕಳಿಸ್ಕೊಂಡು ಬರ್ತೀನಿ, ಹೊರಟಿದ್ದೀವಿ ಅಂತ ಭುವನ್ ಮೆಸೇಜ್ ಮಾಡಿದ್ದ. ಸೊ ನೋಡೋಣ, ನಮ್ಮ ಮದುಮಗನ ತೋರಿಸ್ತೀನಿ ಇವತ್ತಿನ ವ್ಲಾಗಲ್ಲಿ. ನಾನು ನಿಮಗೆ ಅಡುಗೆ ಮಾಡಿರೋ ತೋರಿಸ್ತೀನಿ ಏನೇನು ಮಾಡಿದ್ದೀನಿ ಅಂತ. ಅಂದರೆ ನೀವು ಕ್ವಾಂಟಿಟಿ ನೋಡಬೇಡಿ, ಏನು ಇಷ್ಟೇ ಮಾಡಿದ್ದಾಳಂತ, ಕ್ವಾಲಿಟಿ ನೋಡಿ. ಅವ್ರ ಹತ್ರ ನಾನು ರಿವ್ಯೂ ತೊಗೊತೀನಿ. ಆ್ಯಕ್ಚುಲಿ ಇದು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಕ್ಯಾರೆಟ್ ಹಲ್ವಾ. ಸಖತ್ ಅಂದರೆ ಸಖತ್, ಈ ಕಾಂತಿ ಸ್ವೀಟ್ಸಲ್ಲೆಲ್ಲ ಬರುತ್ತಲ್ಲ ಆ ಥರನೇ ಇದೆ, ತುಂಬ ಚೆನ್ನಾಗಿದೆ. ಅದು ಬಿಟ್ಟರೆ ನೆಕ್ಸ್ಟು ಅದೇ ಸಾಂಬಾರು, ತರಕಾರಿ ಸಾಂಬಾರು ಮಾಡಿದ್ದೀನಿ, ರೈಸ್ ಇದೆ. ಬಂದರು ಬಂದರು ಬಂದರು. ಡೈರೆಕ್ಷನ್ ಅಲ್ಲಿದೆ, ಎದ್ರಿಕೆ ಆಯ್ತಾ ಡೌನ್ ನೋಡಿ.
ಡೌನ್ ಐತೆ. ಆ ಡೌನಲ್ಲಿ ಏನಾರ ಬಂದ್ಬಿಟ್ರೆ ಮಕ್ಳಿಗೆ ಕರ್ಕೊಂಡು.
ಪಕ್ಕದ ರೋಡ್ ಸ್ವಲ್ಪ ಕಮ್ಮಿ ಇದೆ, ಆ ಕಡೆಯಿಂದ ಬರಬೇಕಿತ್ತು. ಬಟ್ ಲೊಕೇಶನ್ ಕರೆಕ್ಟಾಗಿ ಕರ್ಕೊಬಂದಿದೆಯಲ್ಲ.
Location correct.
Hi Darshu, welcome.
ಬಾರೋ ಅವ್ನು.
Baba. Organic juice, natural juice ಚೆನ್ನಾಗಿದೆಯಾ?
ಚೆನ್ನಾಗಿದೆ, ತಂಪಾಯ್ತು. ಬೆಂಗಳೂರು ಸಿಟಿಲಿ ಇದು ಒಂಥರ.
ನಾವು ಅಡಿಕ್ಟ್ ಆಗಿಬಿಟ್ಟಿದ್ದೀವಿ, ಡೈಲಿ ಇಬ್ಬರು ಒಂದೊಂದು ಎರಡೆರಡು ಗ್ಲಾಸ್ ಕುಡಿಯೋದು.
ಎಲ್ಲಿ ಎಷ್ಟಿದು?
ವಾಷಿಂಗ್ ಮಿಷಿನಾ 25.
ವಿಡಿಯೋ ಮಾಡ್ತಾರೆ ನೋಡಿ.
ಚೆನ್ನಾಗಿದೆ ಪಲಾವು. ಹಾಂ, ಏನೂ ಹಾಕಿಲ್ಲ ಗೊತ್ತಾ? ಕುಕ್ಕಿಂಗ್ ಚೆನ್ನಾಗಿ ಮಾಡ್ತೀನ ದರ್ಶು.
ಚೆನ್ನಾಗಿದೆ, ಚೆನ್ನಾಗಿದೆ.
ಸಾಂಬಾರು ಸೊ ಫ್ರೆಂಡ್ಸ್, ಊಟ ಆದಮೇಲೆ ಹಂಗೆ ಸ್ವಲ್ಪ ಅದು ಇದು ಅಂತ ಹರಟೆ ಹೊಡಿತಾ ಇದ್ವಿ. ಆ್ಯಕ್ಚುಲಿ ದರ್ಶುಗೆ ನಾವು ಸುಮ್ಮನೆ ರೇಗಿಸ್ತಾ ಇದ್ವಿ, ಓ ಇಲ್ಲ ಸೀರೆ ಕೊಡಿಸ್ಬೇಕು ನೀನು, ಮೈಸೂರು ಸಿಲ್ಕ್ ಸ್ಯಾರಿ ಕೊಡಿಸ್ಬೇಕು, ಹಂಗಿದ್ರೆ ಮಾತ್ರ ಬರೋದು ಅಂತ ಅಂದ್ಬಿಟ್ಟು. ಆ್ಯಂಡ್ ಭುವನಿಗೂ ಅಷ್ಟೇ, ನಿಮ್ಮ ಮದುವೆ ಟೈಮಲ್ಲಿ ನಮಗೆ ಮಕ್ಕಳಾಗಿದ್ರೆ ಮಕ್ಕಳಿಗೂ ನೀವೇ ಬಟ್ಟೆ ಕೊಡಿಸ್ಬೇಕು ಅಂತ ಸುಮ್ಮನೆ ಹಂಗೆ ತಮಾಷೆ ಮಾಡ್ತಿದ್ವಿ. ಬಟ್ ಏನು ಅಂತ ಅಂದರೆ ರಿಯಲ್ ಆಗಿಯೇ ದರ್ಶು ಸ್ಯಾರಿ ತಗೊಳ್ಳೋಕ್ಕೆ ದುಡ್ಡು ಕೊಟ್ಟ, ಅದೊಂಥರ ಕೋಇನ್ಸಿಡೆಂಟ್ ಆದಂಗೆ ಆಗಿಬಿಡ್ತು. ಬಟ್ ಎಷ್ಟೇ ಕೊಡಲಿ ಅದೊಂದು ಪ್ರೀತಿ ಇರುತ್ತಲ್ಲ, ಸೀರೆ ತಗೋ ಇಲ್ಲ ಏನೋ ಒಂದು ತಗೋ ಅಂತ ಅಂದ್ಬಿಟ್ಟು, ಅದಕ್ಕೆ ಆ್ಯಕ್ಚುಲಿ ಬೆಲೆ ಕಟ್ಟೋಕ್ಕಾಗಲ್ಲ. ರಿಯಲಿ ನಾವು ಎಷ್ಟು 15,000 ಸೀರೆನಾದ್ರು ತಗೊಳ್ಳೋಣ, 20,000 ತಗೊಳ್ಳೋಣ, ಬಟ್ ಅವ್ರು ಕೊಡೋ ದುಡ್ಡಲ್ಲಿ ತಗೊಳ್ಳೋ ಸೀರೆ ಮೇಲಿರೋ ಒಂದು ಎಮೋಷನ್ಸೇ ಬೇರೆ ಇರುತ್ತೆ. ಸೊ ತುಂಬ ಖುಷಿ ಆಯಿತು ನನಗೆ.
ಅಕ್ಕ ಗಂಡ ಹೆಂಡತಿ ಸೇರಿ ಇಬ್ಬರು ನನ್ನ ಮದುವೆಗೆ ಮುಂಚಿತವಾಗಿ ಶುಕ್ರವಾರ ಬಂದು ಹಾ,
ಶುಕ್ರವಾರನಾ? ಸಾಕಷ್ಟು ಬೇಗ.
ಶುಕ್ರವಾರ ಬಂದು ಗುರುವಾರ ವಾಪಸ್ ಹೋಗ್ಬಿಡಿ.
ಅಂತೂ ಇಂತೂ ನಮ್ಮ ಮಂಚಯ್ಯ ಫ್ಯಾಮಿಲಿಯ ಮೊದಲನೇ ಅಣ್ಣ, ಮೊದಲನೇ ಅಣ್ಣಂದು ಮದ್ವೆ ಆಗ್ತಿದೆ.
ಫಸ್ಟ್
ಮೊಮ್ಮಗ, ಫಸ್ಟ್ ಮೊಮ್ಮಗ.
ಜೊತೆಗೆ
ಜೊತೆಗೆ ಏನಕ್ಕೆ?
ಸೀರೆ ತಗೊಳ್ಳೋದಕ್ಕೆ.
ಏ ಬೇಡ ಸುಮ್ಮನೆ ಏನಕ್ಕೆ?
ಏ ಎಲ್ಲರಿಗೂ ಕೊಟ್ಟು, ನಿನಗೆಲ್ಲ ನಿನಗೆ ಅಲ್ಲ, ಎಲ್ಲರಿಗೂ ಕೊಟ್ಟಿದ್ದೀನಿ.
ಎಲ್ರಿಗೂ.
ನಿನಗೆ ಅಲ್ಲ, ಎಲ್ರಿಗೂ ಕೊಟ್ಟಿದ್ದೀನಿ.
ಹೌದಾ? ಅಬ್ಬಾ, ನಾನ್ ಸುಮ್ಮನೆ ಕೇಳ್ತಾ ಇದ್ದೆ
ಅಣ್ಣನ ಕೈಯಲ್ಲಿ ಆದಷ್ಟು.
ಎಲ್ರಿಗೂ
ಕೊಡು ಸೀರೆ ಕೊಡ್ಸು ಅಂತ.
ಅಲ್ಲ, ಅಣ್ಣನ ಕೈಯಲ್ಲಿ ಆಗಷ್ಟು ಕೊಟ್ಟಿಯಾನೆ ನೀವು ಸಾಕಾ?
ಎಲ್ರಿಗೂ ಕೊಟ್ಟಿದ್ದೀನಿ.
Thank you Darshu.
ಎಲ್ರಿಗೂ ಕೊಟ್ಟಿದ್ದೀನಿ.
ಬೇಜಾರಾಗ್ತೈತಿ ಕಳ್ಸಕ್ಕೆ. ಅಯ್ಯೋ ದೇವಾ. ರೆಡಿ ಆಗು, ಚೆನ್ನಾಗಿ ಫೇಶಿಯಲ್ ಎಲ್ಲ ಮಾಡಿಸ್ಕೋ.
ಎಲ್ಲ ರೆಡಿ ಆಗ್ತೀನಿ, ಈಗೆಲ್ಲ ಟೈಮ್ ಇದ್ದಾರಲ್ಲ ಇಲ್ಲಿ.
ಹಾ, ಗುರುಗಳನ್ನ ಬಿಡಬೇಡ.
ಯಾರು ನಾನು?
ಬರ್ತೀವಿ ದಂಪತಿ.
ದಂಪತಿ ಸಮೇತ ಬರ್ತೀನಿ ನೆಕ್ಸ್ಟ್.
ನಾನು ಅದೇ ಅಂದಿದ್ದೀನಿಲ್ಲ, ನೆಕ್ಸ್ಟು ದಂಪತಿ ಸಮೇತ ಬಂದು ನಮ್ಮನೆ ವಿಸಿಟ್ ಮಾಡಬೇಕು.
ಹಾ, ಅವಾಗ ನೀವು ದಂಪತಿ ಸಮೇತ ಇದ್ರೆ ದಂಪತಿ ಸಮೇತ ಬರ್ತೀನಿ. ನೀವು ರಜಾ ಮಾಡಿ ಡ್ಯೂಟಿಗೆ ಹೋದ್ರೆ ನಾವು ಹಂಗೆ ಹಂಗೆ ಹೋಗ್ತೀವಿ.
ಇಲ್ವೋ, ನಾನು ಇದು ಮಾಡ್ತೀನಿ.
ಮುಗೀತು.
ಬರುವೆ ಸ್ಯಾಟರ್ಡೇ.
ಸ್ಯಾಟರ್ಡೆ.
ಬನ್ನಿ ಬನ್ನಿ ಎಲ್ಲರೂ ಬರ್ರಿ.
ನಿಮ್ಮ ಅಣ್ಣಂಗೆ ನಿಮ್ಮ ಅಣ್ಣಂಗೆ ಹೇಳು.
ಹುಷಾರಾಗಿ ಗಾಡಿ ಓಡಿಸ್ಕೊಂಡು ಹೋಗು, ಮದುಮಗ ಇದ್ದಾನೆ, ಹುಷಾರು.
ಹಾ, ಮತ್ತೆ ಯಾರಿಲ್ಲ, ನಾನು ಹುಷಾರು.
ಅದೇ ಅಯ್ಯೋ ನೋಡು ಇವಾಗ ಹೊಸ ಡೈಲಾಗು.
ಪಾಪ ನನ್ನ ನಂಬ್ಕೊಂಡು ಒಂದು ಜೀವ ಬೇರೆ ಕಾಯ್ತಾ ಇದೆ ಇಲ್ಲಿ. ಅದೇ ಮತ್ತೆ ನನ್ನ ನಂಬ್ಕೊಂಡು ಒಂದು ಜೀವ ಬೇರೆ ಭದ್ರಾವತಿಲಿ ಕಾಯ್ತಾ ಇದೆ. ನಡಿ.
ಅಯ್ಯಯ್ಯಪ್ಪ, ಆ ಟಚ್ ಆಗ್ಬಿಡ್ತು ಡೈಲಾಗು.
ಬಾಯ್, ನನಗೆ ಟೈಮ್ ಆಯ್ತು. Okay, bye bye.
ಆಯ್ತಾಯ್ತು, ಬಾಯ್. ಏ
ಏ ಕರೆಕ್ಟಾಗಿ ನಿಂತ್ಕೊಳ್ಳಲ್ಲಿ ಎಲ್ಲರೂ.
ಹಾಂ. ಸೊ ದರ್ಶನ್ ಭುವಿ ಹೋದ್ರು, ಬೇಜಾರಾಗ್ತಿದೆ ಇವಾಗ ಆ್ಯಕ್ಚುಲಿ. ಹಂಗೆ ಅಲ್ವಾ, ಮನೆಗೆ ಯಾರು ಬಂದ್ಬಿಟ್ಟು ಆಮೇಲೆ ಹೋದ್ರು ಅಂತಂದರೆ ಒಂಥರ ಖಾಲಿ ಖಾಲಿ ಅನ್ನೋ ಥರ ಫೀಲ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಈಗ ಹೆಂಗೋ ಮತ್ತೆ ಹೋಗ್ತೀವಲ್ಲ ಅಲ್ಲಿಗೆ ಪ್ಯಾಚಪ್ ಆಗುತ್ತೆ. ಇನ್ನೊಂದು 2 ವೀಕ್ಸ್ ಹೋಗಬೇಕು. ಆಯಿತು, ಇವಾಗ ನಾನು ಸ್ವಲ್ಪ ವಿಡಿಯೋ ಮಾಡೋದಿತ್ತು, ಎಲ್ಲ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಲಿಪ್ಸ್ಟಿಕ್ ಜಾಸ್ತಿ ಹಚ್ಕೊಂಡಿದ್ದೀನಿ. ಮಾಡಿ ಆಯಿತು, ಟೈಮ್ ಇವಾಗ 5:30, ಲಾಗಿನ್ ಆಗಬೇಕು. ದೇವ್ರ ದೀಪ ಹಚ್ಬಿಟ್ಟು, ಅಲ್ಲ ಲಾಗಿನ್ ಆಗಿ ಆ ದೇವ್ರ ದೀಪ ಹಚ್ಚಿ ನನ್ನ ಮತ್ತೆ ವರ್ಕಿಂಗ್ ಡೇ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ವರ್ಕ್ ಮುಗಿಸ್ಕೊಂಡು ಮನೆಗೆ ಬಂದು ರೆಸ್ಟ್ ಮಾಡಿದ್ರೆ ನಾನು ರೆಸ್ಟ್ ಮಾಡಿ ಇವಾಗ ವರ್ಕ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ. ಅಡುಗೆ ಎಲ್ಲ ಹೇಗೋ ಆಗಿದೆ, ಮಧ್ಯಾಹ್ನದ್ದೇ ಇದೆ. ಸೊ ನಿವಿ ಬಂದಮೇಲೆ ನೈಟ್ ಸ್ವಲ್ಪ ರೈಸ್ ಮಾಡಿಬಿಟ್ಟು ಅದಕ್ಕೆ ಏನಾದರೂ ಸ್ವಲ್ಪ ಸೈಡ್ಸ್ ಮಾಡಿಕೊಡ್ತೀನಿ. ಸೊ ಅಷ್ಟೇ ಇವತ್ತಿನ ವ್ಲಾಗ್. ಹಲ್ವ ಇಟ್ಟಿದ್ದೀನಿ ನಿವಿಗೋಸ್ಕರ. ಫಸ್ಟ್ ಟೈಮ್ ಮಾಡಿದಲ್ವಾ, ಸ್ವಲ್ಪ ಟೇಸ್ಟ್ ತೋರ್ಸೋಣ ಅಂತ ಅಂದ್ಬಿಟ್ಟು ನಿವಿಗೂ ಸ್ವಲ್ಪ ಇಟ್ಟಿದ್ದೀನಿ. ಗೊತ್ತಿಲ್ಲ, ಎಲ್ಲ ಸ್ವೀಟೆಲ್ಲ ಸ್ವಲ್ಪ ದೂರ, ನಾನ್ ವೆಜ್ ಆದರೆ ಹಾಗಾಗೇನು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಡೇ ವ್ಲಾಗ್ ನಾನು ಈ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಅಕ್ಕ ಜೊತೆ ನಾನು ಶಾಪಿಂಗ್ ಹೋಗಿದ್ದೆ. ಬಟ್ ಏನು ಅಂತಂದರೆ ನಾವು 3 ಗಂಟೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಬಟ್ ತಗೊಳ್ಳೋದು ಒಂದೇ, ಅದು ಮೈಸೂರು ಸಿಲ್ಕ್ ಸ್ಯಾರಿ ತೊಗೋಬೇಕು ಅಂತ ಪ್ಲ್ಯಾನ್ ಇತ್ತು ನನಗೆ. ಅಂದರೆ ನಾನು ತೊಗೊಬೇಕು, ಬಾ ಅಕ್ಕ ಹೋಗೋಣ ಸೆಲೆಕ್ಷನ್ ಮಾಡು ಅಂತ ನಾನು ಅಕ್ಕನ ಕರೆದಿದ್ದೆ. ಬಟ್ ಏನಾಯಿತು ಅಂದರೆ ಊರಿಂದ ಒಂದು ಮದುವೆ ಇತ್ತು, ಅದಕ್ಕಾಗಿ ವಸಂತಕ್ಕ, ಜ್ಯೋತಿ ಅಕ್ಕ ಎಲ್ಲರೂ ಬಂದಿದ್ದರು. ಮತ್ತು ಪ್ರೀತಿ ಮತ್ತು ಇವರು ಜ್ಯೋತಿ ಅಕ್ಕನ ಸಿಸ್ಟರ್ಸ್ಗಳೆಲ್ಲರೂ ಬಂದಿದ್ದರು. ಹಾಗಾಗಿ ಅಕ್ಕ ಇನ್ನೇನು ಅವ್ರ ಜೊತೆನೇ ಶಾಪಿಂಗ್ ಹೋಗೋಣ ಬಾ ಅಂತ ಅಂದರು. ಸೊ ಹೊರಟ್ವಿ, ಅಲ್ಲಿ ಹೋದ್ವಿ. 2 ಓ ಕ್ಲಾಕಿಗೆ ಹೋದ್ವಿ. ನೈಟು 8 ಗಂಟೆ 9 ಗಂಟೆ ಆದರೂ ನಮ್ಮ ಶಾಪಿಂಗ್ ಮುಗ್ದಿಲ್ಲ, ಅಷ್ಟು ಇದಾಯಿತು. ಆ್ಯಂಡ್ ಅಕ್ಕ ರೆಗ್ಯುಲರಾಗಿ ಹೋಗ್ತಾರಲ್ಲ, ಒಂದು ಕಂಚಿಕೋ ಮಹಾಲಕ್ಷ್ಮಿ ಅಂತೇನೋ ಸಮಥಿಂಗ್ ಸ್ಯಾರಿ ಶಾಪ್ ಇದೆ, ಅಲ್ಲಿಗೆ ಹೋಗಿದ್ವಿ. ಸೊ ಅಲ್ಲೇ ಆಲ್ಮೋಸ್ಟು ಎಲ್ಲರೂ ಸ್ಯಾರಿ ತೊಗೊಂಡ್ರು. ನಾನು ಒಂದು ಸ್ಯಾರಿ ತೊಗೊಂಡೆ, ಅದು ಯಾವುದು ಅಂತ ನಾನು ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಅಲ್ಲಿಂದ ಅದೇ ಸ್ವಲ್ಪ ಏನೇನು ಬೇಕು ಬ್ಯಾಗ್ಗಳು, ಮತ್ತು ಮನೆಗೊಂದು ತೋರಣ ಬೇಕಿತ್ತು ದೇವ್ರ ಮನೆ ಡೋರಿಗೆ ಮತ್ತು ಮನೆ ಫ್ರಂಟ್ಗೆ. ಹಾಗಾಗಿ ನಾನು ತೋರಣ ಒಂದು ನೋಡ್ತಾ ಇದ್ದೆ.
ನೆಕ್ಸ್ಟ್ ಅದಾಗಿದ ತಕ್ಷಣ ನಾನು ಅದೇ ಮೈಸೂರು ಸಿಲ್ಕ್ ಸ್ಯಾರಿ ತೊಗೋಬೇಕನ್ನಲ್ಲ, ಸೊ ಇಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಆಶಾ ನಮಗೆ ಸಜೆಸ್ಟ್ ಮಾಡಿದ್ಲು. ಹಾಗಾಗಿ ನಾನು ಅಕ್ಕ ಇಲ್ಲಿಗೆ ಬಂದ್ವಿ. ನೋಡಿ ಎಷ್ಟು ಕತ್ಲಾಗಿದೆ ಇಲ್ಲಿಗೆ ಬರೋಷ್ಟ್ರಲ್ಲಿ. ಅವರು ಆ್ಯಕ್ಚುಲಿ ಎಲ್ಲ ತೊಗೊಳ್ಲಿಲ್ಲ. ನೀವು ನೀವು ಪಾಡಿಗೆ ನೀವು ಮಾಡ್ಕೊಳ್ಳಿ, ಎಲ್ಲರೂ ಒಂದೇ ಕಡೆ ಇದ್ದರೆ ಕೆಲಸ ಆಗಲ್ಲ ಅಂದ್ಕೊಂಡು ನಾವು ಅವ್ರಿಗೆ ಬಾಯ್ ಹೇಳ್ಕೊಂಡು ಬಂದ್ವಿ ಇಲ್ಲಿಗೆ. ಫ್ರೆಂಡ್ಸ್, ಶಾಪಿಂಗಲ್ಲಿ ತುಂಬ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅಂದರೆ ಅಲ್ಲಿ ಕ್ಲಿಪ್ಪಿಂಗ್ಗಳೇನು ತೊಗೊಳಕ್ಕಾಗಲಿಲ್ಲ. Because ಈ ಒಂದು ಸೆಕೆಯಲ್ಲಿ ನನಗೆ ಕ್ಯಾಮ್ರಾ ಇಟ್ಕೊಳ್ಳೋಕ್ಕಂತೂ ಆಗ್ತಿರಲಿಲ್ಲ. ಎಷ್ಟು ನೀರಂದರೆ ಒಂದು 3 ಲೀಟರ್ ಪರ್ ಡೇ ಕುಡಿಬೇಕಂತಾರಲ್ಲ, ಅದು ನಾನು ಅಲ್ಲೇ ಕುಡಿದ್ಬಿಟ್ಟಿದ್ದೀನಿ. ಅಷ್ಟು ನನಗೆ ಬಾಯಾರಿಕೆ ಆಗ್ತಿತ್ತು, ಅಷ್ಟು ಬಿಸಿಲು ಯಪ್ಪ. ಸಮ್ಮರಲ್ಲಂತೂ ಶಾಪಿಂಗಿಗೆ ಹೋಗೋದು ತುಂಬ ಕಷ್ಟ, ಏನಿದ್ರು ಈವ್ನಿಂಗ್ ಟೈಮ್ ಹೋಗ್ಬೇಕಷ್ಟೆ. ಬಟ್ ಅದಕ್ಕೆ ಕ್ಲಿಪ್ಪಿಂಗ್ ಏನು ತೊಗೊಳಕ್ಕಾಗಲಿಲ್ಲ. ಮತ್ತು ಅಲ್ಲಿಂದ ಇಲ್ಲಿ ಸುತ್ತೋದು ಅಲ್ಲಿ ಸುತ್ತೋದು ಅದೇ ಆಗ್ತಾ ಇತ್ತು. ಸೊ ಹಾಗಾಗಿ ನಾನು ಇಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ ಕ್ಲಿಯರ್ ಆಗಿ ನಾನು ಇವಾಗ ತೋರಿಸ್ತೀನಿ. ಬ್ಯಾಗ್ ಜೊತೆನೇ ಬಂದಿದ್ದೀನಿ, ಯಾಕೆ ಅಂದರೆ ಈ ಬ್ಯಾಗ್ನು ಅಲ್ಲೇ ತೊಗೊಂಡಿದ್ದು, ಚಿಕ್ಕಪೇಟೆಯಲ್ಲೇ ತೊಗೊಂಡಿದ್ದು ಈ ಬ್ಯಾಗು. ಇದು 400 ರುಪೀಸ್. ಇದು ಚೆನ್ನಾಗಿರುತ್ತೆ. ಇವಾಗ ಒಬ್ಬರೇ ಸಿಂಗಲ್ ಆಗಿ 1 ವೀಕಿಗೆ ಅವರು 4 ಡೇಸ್ ಒಟ್ಟು 1 ವೀಕ್ ಏನಾದ್ರು ನೀವು ಹೊರಗಡೆ ಟ್ರಾವೆಲ್ ಮಾಡ್ತೀರಾ ಇಲ್ಲ ಅಮ್ಮ ಮನೆಗೆ ಹೋಗ್ಬೇಕಂದ್ರೆ ಒಂದು 10 ಪೇರ್ ಡ್ರೆಸ್ಸಸ್ ಅಂತೂ ಹಿಡಿಯುತ್ತೆ ಇದರಲ್ಲಿ, ಆರಾಮಾಗಿ ತಗೊಂಡು ಹೋಗ್ಬೋದು. ಅದಕ್ಕೋಸ್ಕರ ಈ ಥರ ಇರಲಿಲ್ಲ. ನಾನು ಆ್ಯಕ್ಚುಲಿ ನನ್ನ ಹತ್ರ ಝೌಕ್ ಬ್ಯಾಗ್ ಇತ್ತು, ಅದರಲ್ಲೇ ನಾನು ತಗೊಂಡು ಹೋಗ್ತಾ ಇದ್ದೆ. ಅದರಲ್ಲೂ ನಾನು ಅಷ್ಟು ಚಿಕ್ಕ ಲ್ಯಾಪ್ಟಾಪ್ ಬ್ಯಾಗ್ ಆ್ಯಕ್ಚುಲಿ ಅದು, ಅದರಲ್ಲೇ ನಾನು ಮಿನಿಮಮ್ ಒಂದು 4 ಜೊತೆ 5 ಜೊತೆನಾದ್ರು ನಾನು ಬಟ್ಟೆ ಹಾಕ್ಕೊತ ಇದ್ದೆ. ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಈ ಬ್ಯಾಗ್ ತಗೊಂಡೆ. ಚೆನ್ನಾಗಿದೆ, ಕಲರು ಇಷ್ಟ ಆಯಿತು. ಸೊ ಇದು ಫಸ್ಟ್ ತಗೊಂಡಿದ್ದು. ಆಮೇಲೆ ಬಾಗಿಲಿಗೆ ಸ್ವಲ್ಪ ಫ್ಲವರ್ದು ಅದು ತೋರಿಸ್ತೀನಿ. ಅಂದರೆ ದೇವ್ರ ಮನೆಗೊಂದು ಫ್ಲವರ್ದು ತಗೊಂಡೆ, ತೋರಣ ಬರುತ್ತಲ್ಲ ಅದು. ಮನೆಗೆ ಮನೆ ಮುಂದ್ಗಡೆಗೆ ಫ್ರಂಟ್ ಡೋರಿಗೊಂದು ಮತ್ತು ದೇವ್ರ ಮನೆ ಡೋರಿಗೊಂದು 2 ತಗೊಂಡೆ. ಅದಾದಮೇಲೆ ಫಸ್ಟು 4 ಜೊತೆ ಕುರ್ತಾ ಸೆಟ್ ತಗೊಂಡೆ. ಒಂದಕ್ಕಿಂತ ಒಂದು ಚೆನ್ನಾಗಿದ್ವು. ಬಟ್ ಫಸ್ಟ್ ಅಂಗಡಿಲಿ ಸ್ವಲ್ಪ ಯಾಮಾರಿದ್ವಿ ಅನ್ಸುತ್ತು. 3600 ಆಯಿತು, 3600 ಹಾಂ ಆಯಿತು. ಅದೇ ಸೆಕೆಂಡ್ ಶಾಪಲ್ಲಿ ಬರೀ 2500 ಮುಗೀತು. 1000 ರುಪೀಸ್ ಲಾಸ್ ಆಯಿತು ನಮಗೆ, ಏನು ಮಾಡೋಕ್ಕಾಗಲ್ಲ, ತೋರಿಸ್ತೀನಿ. ಸೊ ಫಸ್ಟ್ ಈ ಕುರ್ತಾ ಎಲ್ಲರಿಗೂ ಲೈಕ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ಲಿಂಕ್ ಕೊಡೋಕ್ಕೆ ನಾನು ಹೇಳ್ತೇನೆ, ಚಿಕ್ಕಪೇಟೆಯಲ್ಲಿ ಮತ್ತೆ ಲಿಂಕ್ ಕೊಡಿ ಅಕ್ಕ ಅಂತ ಕೇಳಬೇಡಿ. ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದು ಈ ಒಂದು ಡ್ರೆಸ್. ಇದಕ್ಕೆ ಈ ಥರ ಸಿಲ್ಕ್ ದುಪ್ಪಟ್ಟ ಆ್ಯಂಡ್ ಮೆಜೆಂತಾ ಪಿಂಕ್ ಅಂತಾರೆ, ಆ ಕಲರ್ ತೊಗೊಂಡಿರೋದು ನಾನು. ಫುಲ್ ಓಪನ್ ಮಾಡಿ ತೋರಿಸ್ತಾ ಅಂತಂದರೆ ಮರ್ಚಕ್ ಬೇಜಾರು. ಸೊ ಇದು ಫುಲ್ಲು ಕುರ್ತಾ. ಆ್ಯಕ್ಚುಲಿ ಹಾಂ ಗೊತ್ತು ಇವಾಗ ಸ್ವಲ್ಪ ನಾನು ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ, ಹಾಗಾಗಿ ಎಲ್ಲ ಮೀಡಿಯಮ್ ಸೈಜಿಂದ ಎಲ್ ಸೈಜ್ ತಗೊಳ್ಳೋ ಪರಿಸ್ಥಿತಿ ಬಂದಿದೆ ನನಗೆ ಇವಾಗ. ಆದಷ್ಟು ಬೇಗ ನಾನು ಸಣ್ಣ ಆಗಬೇಕು, ಮತ್ತು ನಾನು ಮೀಡಿಯಮ್ ಸೈಜಿಗೆ ಬರಬೇಕು. ಇವಾಗ ಲಾರ್ಜ್ ಸೈಜಿಗೆ ಹೋಗ್ಬಿಟ್ಟಿದ್ದೀನಿ. ಸೊ ಇದು first. Second, my favourite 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 actually ಇದು ನಾನು ಅಕ್ಕ ಇಬ್ಬರು ತಗೊಂಡ್ವಿ ಈ ಡ್ರೆಸ್ನ, ಅಷ್ಟು ಇಷ್ಟ ಆಯಿತು. ಮೇನ್ ಇಷ್ಟ ಆಗಿದ್ದು ಈ ದುಪ್ಪಟ್ಟಾಗೆ ತೋರಿಸ್ತೀನಿ. ಸೊ ಇದು ಒಂದು ಡ್ರೆಸ್, ಏನಿಲ್ಲ ಇದು ಪ್ಲೈನ್, ಮಧ್ಯದಲ್ಲಿ ಪಿಂಕ್ ಪಿಂಕ್ ಫ್ಲವರ್ ಬರುತ್ತೆ. ಆ್ಯಂಡ್ ಮೇನ್ ವಿ ಶೇಪೇ ಇವಾಗೆಲ್ಲ ಸ್ವಲ್ಪ ಟ್ರೆಂಡಿಂಗು, ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಸೊ ಅದಕ್ಕೆ ಆ್ಯಂಡ್ ಇದಕ್ಕೆ ಪ್ಯಾಂಟ್ ನಾರ್ಮಲ್ ಈ ಥರ ಸಿಲ್ಕ್ ಪ್ಯಾಂಟ್. ಮೇನ್ ತಗೊಂಡಿದ್ದು ಈ ವೇಲಿಗೋಸ್ಕರ, ಫುಲ್ಲು ಸಿಲ್ಕ್, ಇವಾಗ ಸ್ಯಾರಿ ಬರುತ್ತಲ್ಲ ಸಿಲ್ಕ್ ಆ ಥರ. ಸೊ ವೇಲಿಗೋಸ್ಕರ ಈ ಡ್ರೆಸ್ ತಗೊಂಡಿದ್ದು. ಸೊ ಇದು ಅಷ್ಟೇ ನನ್ನ ಪೇರು. ಇವೆರಡು, ಇದು 1300, ಅದು 1200. ಸೊ 2.5 ಅಲ್ಲಿ ಇದು ಮುಗೀತು ಈ ಡ್ರೆಸ್ಗಳು. ಥರ್ಡ್ ಒನ್ ಅನ್ವಲ್ಲ ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ. ಸೊ ಇದೇ ಡ್ರೆಸ್ಸು, ಇದು 4000 ರುಪೀಸು ನಮಗೆ ಸಿಕ್ಕಿದ್ದು. ನಾವು ಗೊತ್ತಲ್ಲ ಸುಮ್ಮನೆನಾ ಬಾರ್ಗಿಂಗ್ ಮಾಡಿ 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 ನಮ್ಮ ಜೊತೆ ಮತ್ತು ಜ್ಯೋತಿ ಅಕ್ಕ ಅವರು, ಪ್ರೀತಿ ಅವರು, ದಳಿ ಅಕ್ಕ ಎಲ್ಲರೂ ತೊಗೊಂಡ್ರ. ಹಾಗಾಗಿ ಎಷ್ಟು ಜನ ತೊಗೊತಿದ್ದೀವಿ, ನೀವು ಕಮ್ಮಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಬಾರ್ಗಿಂಗ್ ಮಾಡಿ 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 ಇದನ್ನು ನಾವು 1600ಗೆ ತಗೊಂಡ್ವಿ. ಸೊ ನನಗೆ ಆ್ಯಕ್ಚುಲಿ ಸ್ಲೀವ್ಲೆಸ್ ಡ್ರೆಸ್ಗಳೇ ತುಂಬ ಇಷ್ಟ. ನನಗೆ ಪರ್ಸ್ನಲಿ ಅದು ನನಗೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇವಾಗ ದಪ್ಪ ಆದರೂ ಸಣ್ಣ ಆದರೂ ನನಗಿಷ್ಟ ಆಗೋ ಡ್ರೆಸ್ಗಳೇ ನಾನು ಹಾಕೋದು. ಹಾಗಾಗಿ ನನಗೆ ಸ್ಲೀವ್ಲೆಸ್ ತುಂಬ ಇಷ್ಟ, ಹಾಗಾಗಿ ಸ್ಲೀವ್ಲೆಸ್ ತೊಗೊಂಡೆ. ಸೊ ಇದು ಸಖತ್ತಾಗಿದೆ. ನಾನು ಡ್ರೆಸ್ ಮನೆಗೆ ಅಂದರೆ ಊರಿಗೆ ಹೋದಾಗ ನಾನು ಹಾಕೊಂಡಾಗ ತೋರಿಸ್ತೀನಿ. ಯಾಕಂದರೆ ಅದೇ ಎಲ್ಲ ಸೈಜ್ ಸ್ವಲ್ಪ ದೊಡ್ಡ ತಗೊಂಡಿರೋದ್ರಿಂದ ಎಲ್ಲ ಸ್ಟಿಚ್ ಇಡಿಸ್ಬೇಕು. ಇದು ಬಟ್ಟೆ ಜಾರ್ಜೆಟ್ ಬರುತ್ತೆ, ತುಂಬ ಚೆನ್ನಾಗಿದೆ, ಏನೇನೂ ಆಗಲ್ಲ, ಐರನ್ ಮಾಡ್ಬೇಕನ್ನೋದಿಲ್ಲ, ಕಲರ್ ಹೋಗುತ್ತೆ ಅನ್ನೋದಿಲ್ಲ, ಏನೇನು ಇಲ್ಲ, ಜಾರ್ಜೆಟ್ ಬಟ್ಟೆ ತುಂಬ ಚೆನ್ನಾಗಿದೆ. ಇದು ನನ್ನ ಒನ್ ಆಫ್ the favourite chudi. ಇದಕ್ಕೆ ಎಲ್ಲ ಪ್ಲೈನ್ ಪ್ಲೈನ್ ಪ್ಯಾಂಟ್ ಮತ್ತು ದುಪ್ಪಟ್ಟ ಪ್ಲೈನ್ ಇರೋದು, ಏನು ವರ್ಕ್ ಇಲ್ಲ. ಸೊ ನೆಕ್ಸ್ಟು ಈ ಮೆರೂನ್ ಕಲರು. ಸೊ ಇದು ಅಷ್ಟೇ ಸ್ಲೀವ್ಲೆಸ್, ಇದು same price, but real price 3.5K ಅಂತೆ. ಬಟ್ ಬ್ರೈಟ್ ಇರೋ ಬಟ್ಟೆ. ಇದು ಅಷ್ಟೇ ಒಂಥರ ಬಟ್ಟೆ. ಇದ್ರ ಮೆಟೀರಿಯಲ್ ಹೆಸರು ಗೊತ್ತಿಲ್ಲ ನನಗೆ. ತುಂಬ ಚೆನ್ನಾಗಿದೆ. ಜಾರ್ಜೆಟ್ ಥರನೇ ಸ್ವಲ್ಪ ಬರುತ್ತೆ, ಬಟ್ ತುಂಬ ಚೆನ್ನಾಗಿದೆ. ಸೊ ಇದಕ್ಕೆ ದುಪ್ಪಟ್ಟ ಈ ಥರ ಕೊಟ್ಟಿದ್ದಾರೆ. ಪ್ರಿಂಟೆಡ್ ಸಿಲ್ಕಲ್ಲಿ ಬರುತ್ತೆ. ಸೊ ಇದು ದುಪ್ಪಟ್ಟ ಆ್ಯಂಡ್ ಪ್ಯಾಂಟ್ ಮಾಮೂಲಿ ಈ ಥರ ಪ್ಯಾಂಟ್. ಸೊ ಇಷ್ಟು ಡ್ರೆಸ್ ಕಲೆಕ್ಷನ್. ಆ್ಯಂಡ್ ಇವಾಗ ನಿಮಗೆ ಸ್ಯಾರಿ ಕಲೆಕ್ಷನ್ ತೋರಿಸ್ತೀನಿ. ಸ್ಯಾರಿ ಆ್ಯಕ್ಚುಲಿ ಬ್ಲೌಸ್ ಎಲ್ಲ ಕಮ್ಮಿ ಟೈಮ್ ಇರೋದ್ರಿಂದ ಬ್ಲೌಸ್ ಸ್ಯಾರಿಗೆಲ್ಲ ಸ್ಟಿಚಿಂಗಿಗೆ ಕೊಟ್ಟಿದ್ದೀನಿ. ಬಟ್ ಅದು ಕೊಡೋ ಟೈಮಲ್ಲಿ ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ನಾನು ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ನನಗೆ ಪ್ಯೂರ್ ಮೈಸೂರು ಸಿಲ್ಕ್ ತೊಗೋಬೇಕಂತ ಆಸೆ ಇತ್ತು. ಅಂದರೆ ಪ್ಯೂರ್ ಜರಿ ಅಂದರೆ ಬರುತ್ತಲ್ಲ ಸಣ್ಣದು, ಕಮ್ಮಿ 60 ಗ್ರಾಮ್ ಈ ಥರ ಇರುತ್ತೆ, ಅದೇ ತುಂಬ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ನನಗೆ ಪ್ಯೂರ್ ಜರಿ ತೊಗೋಬೇಕು, ಸಣ್ಣ ಬಾರ್ಡರ್ ಇದ್ದರೂ ಪರವಾಗಿಲ್ಲ ಅಂತ ಒಂದು ಆಸೆ ಇತ್ತು. ಅದಕ್ಕಂತಲೇ ಹೋದೆ. ಆ್ಯಂಡ್ ಆ ಶಾಪಲ್ಲಿ ಡಿಸ್ಕೌಂಟು ಇರುತ್ತಂತೆ, ಅಂದರೆ ಅದರಲ್ಲಿ ಒಂದು ಮೆಂಬರ್ಶಿಪ್ ಅಂತ ಇರುತ್ತೆ. ಸೊ ಆ ಕಾರ್ಡ್ ಇತ್ತು ಅಂದರೆ ಡಿಸ್ಕೌಂಟ್ ಇರುತ್ತೆ. ಸೊ ಕಾರ್ಡ್ ನಮ್ಮ ಹತ್ರ ಇತ್ತು, ಆಶಾ ಹತ್ರ ಇಸ್ಕೊಂಡಿದ್ವಿ. ಹಾಗಾಗಿ ನಾನು ಅಕ್ಕನ ಕರ್ಕೊಂಡು ಹೋದೆ, ಸೆಲೆಕ್ಷನ್ ಅಕ್ಕ ಮಾಡಲಿ ಅಂತ ಅಂದ್ಬಿಟ್ಟು. ಸ್ಟಾರ್ಟಿಂಗ್ ಹುಡ್ಕಿದ್ವಿ ಹುಡ್ಕಿದ್ವಿ, ಸಿಗಲೇ ಇಲ್ಲ ನನಗೆ, ಯಾವುದು ಇಷ್ಟನೇ ಆಗಲಿಲ್ಲ. ಬಟ್ ಅಷ್ಟು ದೂರ ಹೋಗಿದ್ದಕ್ಕೆ ಏನಾದರೂ ಒಂದು ಚಿಕ್ಕದಾದರೂ ತೊಗೊಬರಬೇಕು ಅನ್ನೋದೊಂದಿತ್ತು. ಆಮೇಲೆ ಲಾಸ್ಟಿಗೆ ಹಿಂಗೆ ಹೋದ್ವಿ. ಇದು ಆ್ಯಕ್ಚುಲಿ 25,000 ಸ್ಯಾರಿ ಇದು. ಯಾಕಂದರೆ ಕಮ್ಮಿದ್ದು ನಾರ್ಮಲ್ ತೋರಿಸಿ ಅಂತಂದರೆ ಅದೇ ಸ್ಟಾರ್ಟಿಂಗ್ ತೋರಿಸ್ತಾರೆ, ನಂಗೊಂಚೂರು ಇಷ್ಟ ಆಗಲಿಲ್ಲ ಯಾವುದೂ. ಆಮೇಲೆ ಇನ್ನೇನು ತಗೊಳ್ಳೋದೇ ತೊಗೊತೀವಿ, ಇನ್ನು ತೊಗೊಳ್ಳೋಣ, ಆಮೇಲೆ ಡಿಸ್ಕೌಂಟ್ ಇದೆ, 50% ಡಿಸ್ಕೌಂಟ್ ಅಂತ ಹೇಳಿದರು. ಹಾಗಾಗಿ ನೆಕ್ಸ್ಟು ಈ ಸ್ಯಾರಿನೇ ತೊಗೊಂಡೆ. ನಾನು ಮಾತ್ರ ಸ್ಯಾರಿ ತೊಗೊಂಡೆ. ಸೊ ನನಗೆ ಕಾರ್ಡೆಲ್ಲ ಇರೋದ್ರಿಂದ 50% ಡಿಸ್ಕೌಂಟ್ ಆಗಿ ನನಗೆ ಏನೇನೋ ಡಿಸ್ಕೌಂಟ್ ಮಾಡಿದ್ರು. ಟೋಟಲ್ ನಾನು 15,000 ಕೊಟ್ಟೆ. ಸೊ ಇಷ್ಟು ನನ್ನ ಮೈಸೂರು ಸಿಲ್ಕ್ ಸ್ಯಾರಿ ಕತೆ ಆಯಿತು. ಆಮೇಲೆ ಒಬ್ಬೊಬ್ಬರು ಒಂದೊಂದು ಥರ ಅಂತಾರೆ, ಅದು ಪ್ಯೂರ್ ಅಲ್ಲ ಅಂತಾರೆ, ಕೆಲವ್ರು ಪ್ಯೂರ್ ಅಂತಾರೆ, ಗೊತ್ತಿಲ್ಲ ಅದೇನು ಅಂತ. ನಾನು ಪ್ಯೂರ್ ಅಂತ ಅಂದಿದ್ದಕ್ಕೋಸ್ಕರ ತೊಗೊಂಡೆ. It's okay. So ಇದು ನೆಕ್ಸ್ಟು ಅದು ನಾನು ಹೇಳಿದ್ನಲ್ಲ, ಚಿಕ್ಕಪೇಟೆಲಿ ತೊಗೊಂಡಿದ್ದು, ಕಂಚಿಕೋ ಮಹಾಲಕ್ಷ್ಮಿ ಅಂತ ಬರುತ್ತಲ್ಲ, ಆ ಶಾಪಲ್ಲಿ ಇದನ್ನು ತೊಗೊಂಡಿದ್ದು. ಇದು 1000 ರುಪೀಸ್ ಅಷ್ಟೇ. ಆ್ಯಂಡ್ ಇದೊಂಥರ ಯೂನಿಫಾರ್ಮ್ ಆಗಿಬಿಟ್ಟಿದೆ, ಯಾಕಂದರೆ ತುಂಬ ನಾವು ಅಲ್ಲಿ ಎಷ್ಟು ಜನ ಹೋಗಿದ್ವಿ ಅಷ್ಟು ಜನನೂ ಒಂದೊಂದು ಸೀರೆ ತೊಗೊಂಡ್ವಿ. ಅಂದರೆ ಕಲರ್ ಚೇಂಜು. ನಾನು ಆರೆಂಜ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ತೊಗೊಂಡೆ. ಆ್ಯಂಡ್ ಇದಾದಮೇಲೆ ಅಕ್ಕ ನನಗೊಂದು ಸ್ಯಾರಿ ಕೊಟ್ಟಿದ್ದರು ಮನೆಗೆ, ಅಂದರೆ ಲಂಚಿಗೆ ಇನ್ವೈಟ್ ಮಾಡಿದ್ದಾಗ. ಸೊ ಹಾಗಾಗಿ ಆ ಸ್ಯಾರಿದು ನಾನು ಬ್ಲೌಸ್ ಸ್ಟಿಚ್ ಮಾಡಿಸಿರಲಿಲ್ಲ. ಅದು ಅಷ್ಟೇ, ಇದು ಜಾರ್ಜೆಟ್ ಸಿಲ್ಕಲ್ಲಿ ಬರುತ್ತೆ, ಅಂದರೆ ಬನಾರಸಿ ಜಾರ್ಜೆಟ್ ಬರುತ್ತೆ ಈ ಕ್ಲಾತ್. ಸೊ ಇದು ನಾನು ಸ್ಟಿಚ್ ಮಾಡಿಸಿರಲಿಲ್ಲ. ಹಾಗಾಗಿ ಇವಾಗ 3 ಬ್ಲೌಸು ಸ್ಟಿಚಿಗೆ ಕೊಟ್ಟಿದ್ದೀನಿ. ಇದು ಅಷ್ಟೇ, ನಾನೇ ಇಷ್ಟಪಟ್ಟು ಸೆಲೆಕ್ಟ್ ಮಾಡಿದ್ದು, ತುಂಬ ಚೆನ್ನಾಗಿದೆ.
ಸೊ ಈ ಮೂರು ಸ್ಯಾರಿ ಸದ್ಯಕ್ಕೆ. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು? ಆ್ಯಂಡ್ ನಾನು ತೊಗೊಂಡಿರೋ ಸಿಲ್ಕ್ ಸ್ಯಾರಿ ಇಷ್ಟ ಆಯಿತಾ? ಕಾಂಬಿನೇಷನ್ ಸೂಪರ್ ಆಗಿದೆ ಅಲ್ಲ? ನನಗಂತೂ ಸಖತ್ ಇಷ್ಟ ಆಯಿತು, ಪಿಂಕ್, ಬ್ಲೂ ಮತ್ತು ಬಾರ್ಡರ್ ಎಲ್ಲ. ನಿಮಗೂ ಯಾವ ಸೀರೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ನಾನು ಅಂದರೆ ದೇವ್ರ ಮನೆ ಡೋರಿಗೊಂದು ತೋರಣ ಥರದ್ದು ಫ್ಲವರ್ದು ಡೆಕೋರೇಷನ್ ತೊಗೊಂಡೆ ಅನ್ನಲ್ಲ, ಸೊ ಇದೆ ಅದು. ಚೆನ್ನಾಗಿದೆ, ಗ್ರೀನು ವೈಟು ಕಾಂಬಿನೇಷನ್ನು, ಸೊ ಹಾಗಾಗಿ ತೊಗೊಂಡೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ನಾನು ತಗೊಂಡಿರೋ ಡ್ರೆಸ್ಸಸ್ಗಳಲ್ಲಿ, ಸ್ಯಾರಿಗಳಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಮದುವೆಗೆ ಯಾವ ಡ್ರೆಸ್ಗಳು ಹಾಕೊಳ್ಳಿ ಅಂತಲೂ ನನಗೆ ಕಮೆಂಟ್ ಮಾಡಿ, ಅಂದರೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಸ್ಯಾರಿ ಎಲ್ಲ ಇಷ್ಟ ಆಯಿತಾ ಅಂತ ಅಂದ್ಬಿಟ್ಟು ನನಗೆ ತಿಳಿಸಿ. ಸೊ ಇಷ್ಟು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಾನು ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮುಂದಿನ ವ್ಲಾಗ್ ಗೊತ್ತಿಲ್ಲ, ಅಷ್ಟರೊಳಗೆ ಯಾವುದಾದ್ರೂ ವ್ಲಾಗ್ ಇದ್ದರೆ ಮಾಡ್ತೀನಿ, ಇಲ್ಲ ಅಂದರೆ ಡೈರೆಕ್ಟ್ ನಮ್ಮ ದರ್ಶನ್ ಮದುವೆ ಸಂಭ್ರಮದ ವ್ಲಾಗ್ ಆಗಿರುತ್ತೆ. ಎಲ್ಲರೂ ವೆಯ್ಟ್ ಮಾಡ್ತಾ ಇರಿ. ಆ್ಯಂಡ್ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.